ಸರ್. ನಾನು ನಾಲ್ಕು ಸಂಜೆ ಜಮೀನು ನಡೀತೀವಿ ಸರ್, ಕೆಲಸ ಮಾಡಿಸ್ತಿದ್ದೋ ಇಟಾಚಿಲಿ. ಬರೋಷ್ಟ್ರೊಳಗೆ ಯಾವ ಥರ ಸುಟ್ಟಾಕ್ಬಿಟ್ಟಾನೆ ಸರ್. ನನಗೆ ಗಂಡಂಗೆ ಮಾಡ್ಕೊ.
ಆಯಿತು, ಕಾನೂನು ಪ್ರಕಾರವಾಗಿ ಏನಿದೆ ಅದು ಮಾಡ್ತಾರೆ, ಸಮಾಧಾನ ಇರಮ್ಮ.
ನನಗೆ ನ್ಯಾಯ ಕೊಡಿಸಿ ಸರ್. ನಾನು ಹೆಂಗೆ ಸರ್, ನಾನು ಚಿಕ್ಕ ಮಕ್ಕಳು ಸಾಕೋದು ಸರ್.
ಹಾಂ,
ನನಗೆ ಯಾರು ಬೆಂಬಲ ಇಲ್ಲ ಸರ್, ಯಾರು ಬೆಂಬಲ ಇಲ್ಲ ಸರ್
ಇವ್ರು ಅಣ್ಣ ತಮ್ಮದಿರಿದಾರಾ?
ತಮ್ಮ ಅವನೇ ಹುಡುಗಿಗೆ.
ನನಗೆ.
ತಮ್ಮ ಒಬ್ಬನೇ ಇರೋದು.
ಆಟೋ ಓಡಿಸ್ಕೊಂಡವನೆ.
ಈ ಸತ್ತೋದನ್ನ
ಅವನ್ಗೆ ಯಾರಿಲ್ಲ,
ಯಾರು ಇಲ್ಲ ಸರ್,
ಯಾರು ಅಣ್ಣ ತಮ್ಮದಿರಿಲ್ಲ.
ಅವನಿಗೆ
ಯಾರು ಇಲ್ಲ ಸರ್ ನನಗೆ.
ಅವನಿಂದ ತಮ್ಮ ಇದ್ದಾಳ.
ಇಲ್ಲ, ಏನಾಗುತ್ತೆ ನೋಡೋಣ. ಅದು SP DC ಅವ್ರಿಗೆ ಮಾತಾಡಿದ್ದೀನಮ್ಮ, ಎಲ್ಲ ತನಿಖೆ ಆಗಲಿ. ಹಾಂ, ಸೊ ಸತ್ಯಾಂಶ ಏನು ಅಂತ ಗೊತ್ತಾಗುತ್ತೆ.
ಸರ್, ನನ್ನ ಗಂಡನ ನನ್ನ ಬರೋಷ್ಟ್ರೊಳಗೆ ಸರ್ ನನಗೆ ಗಾಬರಿ ಸರ್.
ಗೊತ್ತಾಗದೆ ಹೇಳ್ತಾರೆ, ಎಂತೆಂಥ ಕೇಸ ಕಂಡುಹಿಡಿತಾರೆ, ಕೇಸ್ ಕಂಡುಹಿಡಿಯೋಕೆ ಕಷ್ಟ ಆಗುತ್ತಾ?
ಅವತ್ತು ನನ್ನ ಬಿಟ್ಕೊಟ್ಲ ಸರ್ ಅವರು ಮಾತಾಡಕ್ಕೆ. ನನಗೆ ಗಾಬರಿ, ನನ್ನ ಗಂಡನ ಈ ಥರ ಮಾಡವ್ರೆ ಸರ್, ಪೆಟ್ರೋಲ್ ಹಾಕಿ ಸುಟ್ಟವ್ರೆ ಸರ್ ನನ್ನ ಗಂಡನ.
ನೋಡಪ್ಪ, ಈಗ ಸೀರಿಯಸ್ ಆಗಿ ತನಿಖೆ ಮಾಡೋಕ್ಕೆ ಹೇಳಿದ್ದೀನಿ ನಾನು. ಅವತ್ತೇ ಮಾತಾಡಿದರು. IGಗೂ ಹೇಳಿದ್ದೀನಿ, SP DCಗೆ ಹೇಳಿದ್ದೀನಿ, ಮಾಡ್ತಾರೆ. ತನಿಖೆ ರಿಪೋರ್ಟ್ ಬರಲಿ, ಏನು ಕ್ರಮ. ಈಗ ನೆನ್ನೆ ಅರೆಸ್ಟ್ ಮಾಡಬೇಕು, ಅರೆಸ್ಟು ಆಗಿದೆ ಅಂತೆ, ನೆನ್ನೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ 8.5 ಲಕ್ಷ ಪರಿಹಾರ. ಈಗ ಎಷ್ಟು? 4 ಲಕ್ಷ.
ಸರ್, 4 ಲಕ್ಷ 12,500 ಸರ್.
ಅಷ್ಟೇ, 12,000 ಮಾಡಿದ್ರು.
4 ಲಕ್ಷ ಬರುತ್ತೆ,
ಆದೇಶ ಇದೆ ಸರ್. ಅದು ಅಕೌಂಟಿಗೆ ನಾವು ಡೈರೆಕ್ಟಾಗಿ ಚೆಕ್ಕಲ್ಲಿ ಕಳಿಸಿರ್ತೀವಿ.
ಡೈರೆಕ್ಟಾಗಿ ಅಕೌಂಟಿಗೆ ಬರುತ್ತೆ.
ಹೌದು
ಸೊ ಮಕ್ಳಿಗೆ ಒಂದು 2-2 ಲಕ್ಷ ಡಿಪಾಸಿಟ್ ಮಾಡಿ, ಅಮ್ಮನಿಗೂ ಸ್ವಲ್ಪ ಇದಿಟ್ಕೊಂಡು ಮಾಡಲಿ.
ಸರ್.
ಸೊ ಇವು ನ್ಯಾಯ ಏನು ಸಿಗಬೇಕೋ ಸಿಗುತ್ತೆ. ಅದೇನು ಈಗ ಇಂಥ ಕೇಸ್ನಲ್ಲಿ ಯಾರು ಮುಂದೆ ಇದು ಮಾಡೋಕ್ಕೆ ಯಾಕೆ ಹೋಗ್ತಾರೆ?
ನನಗೆ ನ್ಯಾಯ ಕೊಡಿಸ್ಬೇಕು ಸರ್. ನನಗೆ
ಇದರಲ್ಲಿ ರಾಜಕಾರಣ ಮಾಡೋಕ್ಕಾಗತ್ತಾ? ಇದರಲ್ಲಿ ಯಾರ್ದಾರ ಫೇವರ್ ಮಾಡೋಕ್ಕಾಗತ್ತಾ? ಹಾಂ, ಎಲ್ಲ ದಾಖಲೆಗಳಿರ್ತವೆ, ಕಾನೂನು ಇರುತ್ತೆ, ತನಿಖೆ ಮಾಡಿದಾಗ ಗೊತ್ತಾಗ 10 ವರ್ಷ 2 ವರ್ಷ ದಾಖಲೆ ಈ ಥರದ್ದು ಮರ್ಡ್ರ್ ಮಾಡಿದವ್ರನ್ನೇ ಕಂಡುಹಿಡಿತಾರೆ, ಇದನ್ನು ಮಾಡಿದವ್ರು ಕಂಡುಹಿಡಿಯೋಕ್ಕೆ ಟೆಕ್ನಾಲಜಿ ಪ್ರಕಾರ ಎಲ್ಲ ಆಗುತ್ತೆ, ಒಳ್ಳೇದಾಗುತ್ತೆ. ಹಾಂ, ಸಮಾಧಾನ ಆಗು. ಹಾಂ, ಇದು ಮಾಡ್ಕೊ, ಇಟ್ಕೊ. ಹಾಂ, ಹಾಂ, ಅರೆಸ್ಟ್ ಆಗಿ ಗೊತ್ತು ನನಗೆ.
ಅರೆಸ್ಟ್ ಆಗಿದೆ.
ಹಾಂ, ದುಡ್ಡು ಬರುತ್ತೆ ನಿನ್ನ ಅಕೌಂಟ್ಗೆ.
ಸರಿ, ಉಳಿದಂತೆ ಅಮೌಂಟನ್ನು
ಹಾಂ, ಏನು ಬೇಕೋ
ಸರ್, ನನಗೆ ನ್ಯಾಯ ಕೊಡ್ಸಿ. ನನ್ನ
ಯಾವಾಗ
ಮಾಡು.
ಮಕ್ಳಿಗೆ ಯಾರು ದಿಕ್ಕಿಲ್ಲ ಸರ್.
ಚಾರ್ಜ್ ಶೀಟ್ ಆದಮೇಲೆ ಸರ್.
ನನ್ನ ಮಕ್ಳಿಗೆ
ಎಲ್ಲ ಅವತ್ತು DC ಅವ್ರದ್ದು ಹೇಳಿದ್ಮೇಲೆ.
ಅದು
ನಾನು ಹೆಂಗೆ
ಅಲ್ಲ, ಚಾರ್ಜ್ ಶೀಟ್ ಆದಮೇಲೆ ಅದು ಚಾರ್ಜ್ ಶೀಟ್ ಆಗಬೇಕಲ್ಲ.
ನೋಡಮ್ಮ, ಬೇರೆ ಏನ್ ಬೇಕಾದ್ರೂ ಮಾಡ್ಬೋದು, ನಿನ್ ಗಂಡನ್ ತರಕ್ ಹಾಕಲ್ಲ.
ಈ ಫಸ್ಟ್ FIR ಅದಕ್ಕೆ 50% ಚಿಕ್ಕವರಿದ್ದಾರೆ ಸರ್.
ಹಾ, ಅಲ್ವಾ?
6th ನಂತರ ಆದ್ರೆ ನಮ್ಮ ಮೊರಾರ್ಜಿಗೆ ನಾವು ಹಾಕೋಬೋದು ಸರ್.
ಫ್ರೀ ಎಜುಕೇಶನ್ ಮಾಡಿಸ್ತೀವಿ.
ಅದನ್ನ ಒಂದು
ಹಾಂ, ಗೊತ್ತಾಯ್ತಾ? ಅವೆಲ್ಲ ಆಟೋಮೆಟಿಕ್ಕಾಗಿ ಅವ್ರ 6th age ಬಂದಾಗ ಫ್ರೀ ಎಜುಕೇಶನ್ ಮಾಡ್ಸೋಣ.
ಆಮೇಲೆ ಚಾರ್ಜ್ ಶೀಟ್ ಆಯಿತು ಅಂದರೆ ಸರ್, ಅವ್ರಿಗೆ 5,000 ಪೆನ್ಷನ್ ಪ್ರತಿ ಮಂತ್ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ,
ಆಮೇಲೆ ಇನ್ನು ಉಳಿದಿದ್ದು 4.5 ಲಕ್ಷನೂ ಕೊಡ್ತೀವಿ ಸರ್. ಆಮೇಲೆ ಒಂದು ನೌಕರಿಗೆ ಅವಕಾಶ ಇದೆ ಸರ್, ನೌಕರಿಗೂ ಆಗುತ್ತೆ ಸರ್. ಅದ ಆಫ್ಟರ್ ಚಾರ್ಜ್ ಶೀಟ್ ಸರ್.
ನಾ ಆ ಜಮೀನು ಸುತ್ತ ಒಂದು ಫೆನ್ಸಿಂಗ್ ಮಾಡಿ, ಅಳತೆ ಮಾಡಿಸಿ ಸುತ್ತ ಎಲ್ಲ ಫೆನ್ಸಿಂಗ್ ಮಾಡಿ, ಯಾರಿಲ್ಲ.
ಅದನ್ನ ಯಾರೋ ಇಲ್ಲದೆ ಇರೋದ್ರಿಂದ
ಏ ತಹಸೀಲ್ದಾರ್ ಬಂದಾರಲ್ಲ, ಏ
ಹಾಂ, ಬಂದಿದ್ದಾರೆ.
ಯಾರು ಇಲ್ಲದೆ ತಕ್ಷಣ ಅಣ್ಣ, ಅದು ಸ್ವಲ್ಪ ಡಿಲೇ ಮಾಡೋದು ಬೇಡ ಅಣ್ಣ, ದಯವಿಟ್ಟು ಡಿಲೇ ಮಾಡೋದು ಬೇಡ.
ಅಶೋಕ್ ನೋಡಿ,
ಇಲ್ಲ, ಡಿಲೇ ಇಲ್ಲ, ಆಲ್ರೆಡಿ ಅಳತೆ ಆಗಿದೆ ಸರ್.
ಯಾಕೆಂದ್ರೆ
ಹಾಂ, ಮಾಡಿಸ್ಕೊಟ್ಬಿಡು.
ಮೋರವರ್ ಸರ್, ಅದು 63 ಎಕರೆ, 250 ಎಕರೆ ಇದೆ ಸರ್.
ನೀನು ಐಡಿಯಾ ಇಲ್ಲ? ಹಾಂ,
ಪಾಪ ಅದರಲ್ಲಿ ಫಾರೆಸ್ಟ್ ಇದೆ, ಅದಕ್ಕೆ ಅವ್ರಿಗೆ ಡಿಸ್ಪ್ಯೂಟ್ ಆಗೋದು ಬೇಡ ಅಂದ್ಬಿಟ್ಟು ಏಕ ವ್ಯಕ್ತಿ ದುರಸ್ತಿಯಲ್ಲಿ ಇಮಿಡಿಯೇಟ್ ಆಗಿ ಇನ್ನೊಂದು 15 ಡೇಸಲ್ಲಿ ಒಬ್ಬರಿಗೆ ಸಪ್ರೇಟ್ ಪಾಣಿ ಮಾಡಿ.
ಸಪ್ರೇಟ್ ದುರಸ್ತಿ ಆಗುತ್ತೆ, ಪಾಣಿ ಆಗುತ್ತೆ, ಇದನ್ನ ಹಾಕೊಡ್ತಾರೆ.
ಬೇಗ ಮಾಡಿ.
ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಪೆನ್ಷನ್ಗೆ ಹಾಕ್ಸ್ಕೊಟ್ಬಿಡಿ,
ಅಲ್ಲ, ಅದು ಮಾಡ್ತೀವಿ ಸರ್, ಅದು ನಾವೇ ಮಾಡಿಸ್ಕೊಡ್ತೀವಿ ಸರ್, ನಾವು
ಆಯ್ತು ಸರ್, ಪ್ರಪೋಸಲ್ ಮಾಡಿ ಸರ್.
ಮಾಡಿಸ್ಕೊಟ್ಬಿಡಿ.
ಮಾಡಿಸ್ಕೊಡ್ತೀವಿ.
ಹಾಂ, ನೋಡಪ್ಪ, ಇಷ್ಟು ಅನುಕೂಲಗಳು ಆಗುತ್ತೆ, ಬೇಗ ಬೇಗನೆ ಮಾಡಿಸಿ. ಹಾಂ, ಸೊ ಕಾನೂನುಬದ್ಧವಾಗಿ ಏನು ಕ್ರಮ ಆಗಬೇಕು ಆಗುತ್ತೆ.
ಅಣ್ಣ.
ಸರಿ.
ಅಣ್ಣ, ಉದ್ಯೋಗ ವಿಚಾರದಲ್ಲಿ ಬಂದಾಗ ಅಣ್ಣ, ಅಮ್ಮನಿಗೆ ಒಂದು ಕಂದಾಯ ಇಲಾಖೆ ಅಂದ್ರೆ ಅದು ವ್ಯವಸ್ಥೆ ಮಾಡ್ಕೊಡ್ಬೇಕಂದ್ರಣ್ಣ.
ಆಯ್ತು. ಅಲ್ಲಮ್ಮ, ಅಲ್ಲಿ ಕೊಟ್ಟಿದ್ರೆ ಇಲ್ಲಿ ಕೊಡಲ್ಲ, ಇಲ್ಲಿ ಕೊಟ್ಟಿದ್ರೆ ಅಲ್ಲಿ ಕೊಡಲ್ಲ, ಆ ಥರ.
ಸರ್, ಮತ್ತೆ ಪ್ರೂಫ್ ಕೇಳಿದ್ದಾರೆ ಹೋದ ತಿಂಗಳು DM ಆಫೀಸಿಂದ, ರಾಧಾ ಅಂತ ಮೇಡಮು ಅವರು. ಪ್ರೂಫ್ ಕಳಿಸಾದ್ಮೇಲೆ ಆಗುತ್ತೆ ಅಂತ ಹೇಳಿದ್ರು.
ಆಗುತ್ತೆ ಅಂದ್ರೆ ನಾನು ಚೆಕ್ ಮಾಡ್ತೀನಿ ಬಿಡಿ, ಇವತ್ತು ಮಾಡ್ತೀನಿ. ಆಗುತ್ತೆ ಅಂದ್ರೆ ಮಾಡೋಣ.